ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ನಾನು ಸ್ಲೀವ್ಸನ್ನು ಕಟ್ಟಿಂಗ್ ಮಾಡಿಕೊಂಡು ಇವಾಗ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡಬೇಕು. ಇಲ್ಲಿ ನಾನು ಸ್ವಲ್ಪ ಕ್ಲಾತು ಚೇಂಜಸ್ ಇದೆ, ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದು ನಮಗೆ ಅಲ್ವಾ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ ಅಂತ. ಏನಪ್ಪ ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ ಮತ್ತು ಬೇರೆಯೇ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಬಟ್ ಏನಪ್ಪ ಅಂತಂದರೆ ಕ್ಯಾಮ್ರಾ ಫೇಸ್ ಕೊಟ್ಟು ಮಾತಾಡ್ಬೋದು, ಬಟ್ ಏನಪ್ಪ ಅಂತಂದರೆ ಅಕ್ಕಪಕ್ಕ ಫುಲ್ಲು ಗಲಾಟೆ ಅಂದರೆ ಗಲಾಟೆ ಇದೆ. ಹಂಗಾಗಿ ನಾನಿಲ್ಲಿ ಫೇಸ್ ಕ್ಯಾಮ್ರಾನ ಫೇಸ್ಗೆ ಕೊಟ್ಬಿಟ್ಟು ನಾನು ಮಾತಾಡ್ತಾಯಿಲ್ಲ. ಸುಮ್ಮನೆ ನಾನು ಇಲ್ಲಿ ಕೆಲಸ ಮಾಡ್ಕೊತಾನೆ ನಿಮಗೆ ವಾಯ್ಸ್ ಕೊಡ್ತಾ ಇರೋದು ಅಷ್ಟು ಬಿಟ್ಟರೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ದಮ್ಮಿಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬಿಡಿ ಖಂಡಿತವಾಗ್ಲೂ. ನಾನಿಲ್ಲಿ ಕೆಲಸ ಮಾಡ್ಕೊತಾನೆ ವಾಯ್ಸ್ ಕೊಡ್ತಾ ಇರೋದು. ಹಾಗಾಗಿ ಸ್ವಲ್ಪ ಕೆಲಸ ಇತ್ತು, ಬ್ಲೌಸ್ ಸ್ಟಿಚಿಂಗ್ ಮಾಡೋದಿತ್ತು, ಅದನ್ನು ಕಂಪ್ಲೀಟಾಗಿ ಮಾತಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೂ ಆಗಲಿಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋಗೆ ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇರೋದು ಸ್ನೇಹಿತರೆ. ಏನಪ್ಪ ವಾಯ್ಸು ಅಂತಂದರೆ ಹೇಳ್ತೀನಿ ಏನು ಇವತ್ತು ಮಾತಾಡೋದು ಏನು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದನ್ನು ಸ್ಟಿಚಿಂಗ್ ಸ್ಲೀವ್ಸ್ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನಾನು ಹಾಕಿರೋಂಥ ವೀಡಿಯೋಸು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬಂದಾಗ ನೋಡಬಹುದು, ಓಕೆನಾ? ಇಲ್ಲಿ ಇವತ್ತು ಏನಪ್ಪ ಅಂತಂದರೆ ಒಬ್ಬರು ಕಮೆಂಟ್ ಹಾಕಿದರು. ಆ ಕಮೆಂಟು ತಮ್ಮನೇಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ನಾನು ಹಿಂದಿನ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಏನಪ್ಪ ಅಂತಂದರೆ ಸೆಲ್ಲರ್ಗೆ ಬಾಯಿ ಸಿಕ್ಕಂಗೆಲ್ಲ ಬೈಯಕ್ಕೆ ಹೋಗಬೇಡಿ ಅಂತ. ಬಟ್ ಯಾಕೆ ಆ ಥರ ಹೇಳಿದೆ ಅಂತಂದರೆ ಖಂಡಿತವಾಗ್ಲೂ ಕೆಟ್ಟವರು ಕೆಟ್ಟ ಬುದ್ಧಿನೇ ಇರುತ್ತೆ, ಓಕೆನಾ? ಒಳ್ಳೆಯವ್ರ ಹತ್ರ ಒಳ್ಳೆ ಬುದ್ಧಿ ಇಟ್ಕೋಬೇಕು ಅಷ್ಟು ಬಿಟ್ಟರೆ ಅವರು ಬೈತಾ ಇದ್ದಾರೆ ಅಂತ ನಾವು ಕೂಡ ಹೆಂಗಂದರೆ ಹಂಗೆ ಬೈಯೋದು ನಮ್ಮ ಉತ್ತರ ಕರ್ನಾಟಕದ ಸಂಸ್ಕೃತಿ ಅಲ್ವೇ ಅಲ್ಲ. ಬೈಯೋಣ, ಸಖತ್ತಾಗಿ ಬೈ ಬೈಗಳು ಬರುತ್ತೆ ನಮಗೆ. ಉತ್ತರ ಕರ್ನಾಟಕದ ಹೆಣ್ಮಕ್ಳು ಹೆಂಗೆ ಅಂದರೆ ಬಿಸಿ ರೊಟ್ಟಿ ಹಸಿಮೆಣ್ಸಿಕಾಯಿ ಚಟ್ನಿ ತಿಂದಿರೋ ಜೀವಗಳಿವು. ಅಂಥವ್ರಿಗೆ ನೀವು ಅಂದಿರಲ್ಲ ಸೆಲ್ಲರು, ಮತ್ತು ಹೆಸರು ಏನೋ ಹೇಳಬಾರ್ದಂತೆ, ಸೆಲ್ಲರು ಹೆಂಗೆ ಬೇಕಾದ್ರೆ ಹಂಗೆ ಬೈದಿದ್ದೀರಲ್ವ ಉತ್ತರ ಉತ್ತರ ಕರ್ನಾಟಕದವರು, ನೀವು ಬನ್ನಿ ಹೆಂಗೆ ಕದರು ಖಡಕ್ಕು ತೋರಿಸ್ತೀವಿ ಬನ್ನಿ ರೀ, ತೋರಿಸ್ತೀವಿ ಬನ್ನಿ, ಖಡಕ್ಕು ಕದರು ಪೊಗರು ಪೊಗರು ತೋರಿಸ್ತೀವಿ. ಯಾರಿಗೆ ತೋರಿಸ್ಬೇಕು ಅವಾಗ ತೋರಿಸ್ತೀವಿ, ಎಲ್ಲರಿಗೂ ತೋರ್ಸೋಕ್ಕಾಗಲ್ಲ ಪೊಗರು, ತಿಳ್ಕೊಳ್ಳಿ. ಅದು ಸ್ವಲ್ಪ ನೀಟಾಗಿ ಮಾತಾಡೋದನ್ನು ಕಲೀರಿ. ಅದು ನಿಮ್ಗಳ ಜಗಳ ರೀ, ಅದು ನಿಮ್ಗಳ ಜಗಳ ತಂದುಬಿಟ್ಟು ಇಲ್ಲಿ ಉತ್ತರ ಕರ್ನಾಟಕದ ಹೆಣ್ಮಕ್ಳಿಗೆ ಏನಕ್ಕೆ ಬೈತಾ ಇದ್ದೀರಾ?
ಇದು ಖಡಕ್ ರೊಟ್ಟಿ ತಿಂದು ಜೀವ. ನಿಮ್ಮ ನಿಮ್ಮಂಗೆ ಇದು ಏನದು ಬರ್ಗೆಟರ್ ಥರ ಬರ್ಗರು ಪಿಜ್ಜಾ ಅದು ತಿಂದೂರೆ ಜೀವ ಅಲ್ಲ ನಮ್ಮದು. ಖಡಕ್ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದ್ರ ತಿಂದು ರುಚಿ ನೋಡಿದ್ರೆ ಒಂದಲ್ಲ ಒಂದು ದಿನ ಆದರೂ ಕೂಡ ಅದು ತಿಂದು ನೋಡಿ ಗೊತ್ತಾಗುತ್ತೆ ಉತ್ತರ ಕರ್ನಾಟಕದ ಒಂದು ರೆಸ್ ಸ್ಪೆಷಲ್ ಏನು ಅಂತ, ರೆಸಿಪಿಗಳೇನು ಅಂತ. ಅದರದ್ದೇ ಆದ ಒಂದು ಉತ್ತರ ಕರ್ನಾಟಕದ ಒಂದು ಸ್ಟೈಲೇ ಬೇರೆ ಇದೆ, ತಿಳ್ಕೊಳ್ಳಿ. ಅದನ್ನು ಅಲ್ಲಿ ತನಕನೂ ಬಂದು ಮಾತಾಡಿದ್ದೀರ ಅಂತಂದರೆ ನಿಮಗೆ ಎಷ್ಟು ಇರಬೇಡ. ಏನು ಹೇಳಿ, ನಾನು ಮುಂದೆ ಹೇಳಲ್ಲ ಆ ಮಾತು, ಅದು ಅವ್ರಿಗೆ ಮುಟ್ಟುತ್ತೆ ಆಲ್ರೆಡಿ. ಯಾಕಂತಂದರೆ ಅವ್ರಿಗೆ ಬೈಯೋದ್ರ ಜೊತೆಗೆ ನಾವು ಕೂಡ ಬಾಯಿ ಹೊಲಸು ಮಾಡ್ಕೊತ ಇದೀವಿ ಅಷ್ಟೇ. ಇರಲಿ, ಅವರು ಹಂಗೆ ಇರಲಿ. ಬಟ್ ಇವಾಗ ಏನಪ್ಪ ಅಂತಂದರೆ ಒಂದೇ ಒಂದು ಮಾತು ಕೇಳಿಬಿಟ್ರೆ ಮುಗ್ದೇ ಹೋಯ್ತು, ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ ವೀಡಿಯೋಸ್ ಮಾಡೋದನ್ನು. ಏನು ಕೇಳಬೇಕಪ್ಪ ಅಂತಂದರೆ ವಿಡಿಯೋ ಮುಂದೆ ನಿಂತ್ಕೊಂಡು ಸಾರಿ ಕೇಳಬೇಕು. ಉತ್ತರ ಕರ್ನಾಟಕ ಮಂದಿಗೆ ಏನಿದಾರಲ್ವ ಅವ್ರಿಗೆಲ್ಲರಿಗೂ ಸಾರಿ ಕೇಳಬೇಕು. ಖಂಡಿತವಾಗ್ಲೂ ನೀವು ಸಾರಿ ಕೇಳಲ್ಲ ಅಂತ ಅಂದರೆ ಇದು ನಿಲ್ಲಲ್ಲ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ನೀವು ಬಂದು ವೀಡಿಯೋ ಮಾಡಿಬಿಟ್ಟು ಸಾರಿ ತಪ್ಪಾಯಿತು, ಇದು ನನ್ನ ತಪ್ಪು, ಉತ್ತರ ಕರ್ನಾಟಕದ ಮಂದಿಗೆ ನಾನು ಹೇಳಬಾರ್ದಿತ್ತು ಅಂದ್ಬಿಟ್ಟು ಒಂದು ಕ್ಷಮೆ ಕೇಳಿಬಿಡಿ, ಅಷ್ಟೇ ಸಾಕು, ನೀವು ದೊಡ್ಡವರಾಗ್ತೀರಾ. ಅದು ಬಿಟ್ಬಿಟ್ಟು ನಾನು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ ಅಂತ ನಿನ್ನ ಪಾಡಿಗೆ ನೀನು ಅಂದ್ಕೊಂಡ್ರೆ ಇಲ್ಲಿ ಯಾರು ಕೇಳಬೇಕು ನಿನ್ನ ಗಾದೆ ಮಾತುಗಳನ್ನು? ನೋಡಿದೀಯಾ ಎಷ್ಟು ಜನ ಮಾತಾಡಿದ್ದಾರೆ, ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ ನಿನ್ನ ಪರ್ವ ನಿನ್ನ ವಿರುದ್ಧ ಅಂತ ಅಂದು ನೋಡಿದೀಯಾ? ಎಷ್ಟು ನೋಡಿರ್ತೀಯ ಬಿಡು, ಅಲ್ಲೇ ನೀನು ತಣ್ಣಗಾಗಿರ್ತೀಯ ಅಷ್ಟೇ. ಮುಂದೆ ಮಾತಾಡೋದಕ್ಕೆ ನಿಮಗೆ ಮಾತೇ ಇಲ್ಲ ಅನ್ಸ್ ಅನ್ಕೋತೀನಿ. ಸ್ವಲ್ಪ ವೀಡಿಯೋನ ನೋಡಿಬಿಟ್ಟು ಒಬ್ಬೊಬ್ಬರದೇ ಆಗಿ ತೆಗೆದು ತೆಗೆದು ನೋಡು, ಅದು ಯಾವ ರೀತಿ ಹೇಳಿದ್ದಾರೆ ಅಂತಂದ್ಬಿಟ್ಟು, ಉತ್ತರ ಕರ್ನಾಟಕದ ಮಂದಿಗಳು ಯಾವ ರೀತಿ ಇದ್ದಾರೆ ಅಂತ ಸ್ವಲ್ಪ ಬಂದು ನೋಡು. ನೋಡಿರ್ತೀಯ ಬಿಡು, ನೀನು ಸುಮ್ಮನೆ ಕುಂದ್ರಲ್ಲ, ನೋಡಿರ್ತೀಯ. ಬಟ್ ಏನಪ್ಪ ಅಂತಂದರೆ ನೀವು ಒಂದು ಒಂದೇ ಒಂದು ಮಾತು ತಪ್ಪಾಯಿತು, ಸಾರಿ, ನಿಮ್ಗೆ ಯಾರಿಗೂ ಅನ್ಬಾರ್ದಿತ್ತು ಅಂತ ಒಂದೇ ಒಂದು ಮಾತು ಕೇಳಿಬಿಡು. ನೀನು ಚಿಕ್ಕ ಹುಡುಗಿ ಅಲ್ವಾ ನೀನು? ಯಾರೋ ಮೊನ್ನೆ ಹೇಳಿದರು, ಇವರು ಚಿಕ್ಕ ಹುಡುಗಿ ಏನೋ ಬಾಯಿ ತಪ್ಪಿ ಮಾತಾಡ್ಬಿಟ್ಟಿದ್ದಾರೆ ಬಿಡಿ ಹೋಗಿ ಅಂತ ಹೇಳಿದರು. ನೀವು ಚಿಕ್ಕ ಹುಡುಗಿ ಅಲ್ಲ, ಚಿಕ್ಕ ಹುಡುಗಿ ಹುಡುಗಿ ಆಡೋ ಮಾತುಗಳೇ ಅಲ್ಲ ಅದು. ನೀವು ಚಿಕ್ಕ ಹುಡುಗಿನೂ ಅಲ್ಲ, ಆಲ್ರೆಡಿ ಎರಡು ಮಕ್ಕಳ ತಾಯಿ ಆಗಿದ್ದೀರಾ. ಅದು ಬಿಟ್ಬಿಟ್ಟು ಯಾವ ರೀತಿ ಮಾತಾಡಬೇಕು ಫಸ್ಟ್ ಕಲಿಯಮ್ಮ, ಆಮೇಲೆ ನೀವು ನಿಮ್ಮ ನಿಮ್ಮ ಕೆಲಸನ ಮಾಡ್ಕೊಳ್ಳಿ, ಆಯಿತಾ? ಅದು ಬಿಟ್ಬಿಟ್ಟು ನಾನು ಮಾಡಿದ್ದೇ ಸರಿ, ನಾನು ಹೇಳ್ದಂಗೆ ನನ್ನ ಗಂಡ ಕೇಳ್ತಾನೆ, ಆಯಿತು ನೀನು ಹೇಳ್ದಂಗೆ ನಿನ್ನ ಗಂಡ ಕೇಳಲೇಬೇಕು. ಅದು ಬಿಟ್ಟು ಸರಿ ತಪ್ಪು ಯಾವುದಂತ ಯೋಚನೆ ಮಾಡಿ ಇಬ್ಬರು ಕೂಡ ನೀವು ನಿರ್ಧಾರ ತೊಗೋಬೇಕಾಗುತ್ತೆ. ಅದು ಬಿಟ್ಬಿಟ್ಟು ನಾನು ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ ಅಂತಂದ್ಬಿಟ್ರು ಇಲ್ಲಿ ಉತ್ತರ ಕರ್ನಾಟಕ ಮಂದಿ ಯಾರು ಕೇಳಲ್ಲ ನಿನ್ನ ಮಾತು, ಆಯಿತಾ?
ಅದು ನಿಮ್ಮ ನಿಮ್ಗಳ ಜಗಳ ರೀ, ಅದು ನಿಮ್ಗಳ ಜಗಳ ಓಕೆ, ಅದರಲ್ಲೂ ನೀವು ತಪ್ಪು ಮಾಡಿದ್ದೀರ. ಅದಕ್ಕಿಂತ ದೊಡ್ಡ ತಪ್ಪು ಉತ್ತರ ಕರ್ನಾಟಕದ ಮಂದಿಗೆ ಅಂದ್ಬಿಟ್ಟು ಇನ್ನೂ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಏನ್ರಿ ನೀವು ಬಾಯಿ ಹೆಂಗೆ ಹೋಗುತ್ತಂಗೆ ಮಾತಾಡಿದ್ರೆ ಸರಿನಾ? ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನು ಕಲೀರಿ ಫಸ್ಟು. ಕಚಡ ಅದು ಇದು ನಮಗೆ ಬರಲ್ಲ ಆ ಭಾಷೆಗಳು. ಎಷ್ಟು ಹೆಂಗೆ ಕಲ್ತೀಯಮ್ಮ ತಾಯಿ ನೀನು, ಚಿಕ್ಕ ಹುಡುಗಿ ಅಂತೆ, ಚಿಕ್ಕ ಹುಡುಗಿ ನೀನು, ಚಿಕ್ಕ ಹುಡುಗಿನಾ? ಅಬ್ಬಬ್ಬಾ. ಅಲ್ಲ, ಅಷ್ಟು ಜನ ವೀಡಿಯೋಸ್ ಮಾಡಿ ಹಾಕಿದ್ದಾರಲ್ವಾ, ನಿನ್ನ ಕಡೆ ಒಬ್ಬರಾದರೂ ವೀಡಿಯೋಸ್ ಮಾಡಿ ಹಾಕಿದ್ದಾರಾ? ಇಲ್ಲ ನಿಮ್ಮ ಯಾರ್ದದು ಸೀರೆ ತೊಗೊಂಡ್ರಲ್ವ ಅವ್ರದ್ದೇ ತಪ್ಪು ಅಂತ ಯಾರಾದರೂ ಒಬ್ಬರಾದರೂ ಬೆರಳು ಮಾಡಿ ತೋರಿಸಿದಾರನ್ನ ನೋಡು. ಎಲ್ಲರೂ ಪರ ಒಬ್ಬರಾದರೂ ವೀಡಿಯೋ ಮಾಡಿ ನೋಡೋಣ ಹೆಂಗೆ ಮಾಡ್ತೀರಾ ಅಂತ. ಬಟ್ ಅದು ಇಲ್ಲ, ಯಾಕಂದರೆ ನಿಮ್ಮದು ರಾಂಗ್ ಇದೆ. ಓಕೆ ಸ್ನೇಹಿತರೆ, ಇವತ್ತು ಈ ಒಂದು ಮಾತು ನಾನು ಎಲ್ಲಿಗೆ ಹೋಗಿ ಎಲ್ಲಿ ಬರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಯಾರಿಗಾದರೂ ಬೇಜಾರು ಅನಿಸಿದರೆ ಖಂಡಿತವಾಗ್ಲೂ ನನ್ನ ಕಡೆಯಿಂದ ಕ್ಷಮೆ ಇರಲಿ. ನಾನಿಲ್ಲಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಬಟ್ ಮಾತೇ ಹೆಂಗೆಂಗೋ ಹೋಯಿತು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಕೋಪ ಮಾತ್ರ ಸಖತ್ತಾಗಿರೋದೆ ಇದೆ ನಮಗೆ ಖಂಡಿತವಾಗ್ಲೂ. ಆ ಕೋಪ, ಆ ದ್ವೇಷ ಹೋಗಬೇಕು ಅಂತಂದರೆ ಅವರು ಬಂದು ಸಾರಿ ಕೇಳಬೇಕು, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಅಟ್ಲೀಸ್ಟ್ ಒಂದು ಸಾರಿ ಕೇಳೋದ್ರಲ್ಲೇ ಇದೆ ನಿಮ್ಮ ಒಂದು ದೊಡ್ಡತನ. ನೋಡೋಣ ಮುಂದಿನ ಒಂದು ವೀಡಿಯೋದಲ್ಲಾದರೂ ಸಾರಿ ಕೇಳ್ತಾರ ಏನೋ ಅಂತ. ನಾನಿಲ್ಲಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನನ್ನ ಫಾಲೋವರ್ಸ್ ಹೆಂಗೆ ಅಂದ್ಕೊಂಡ್ರೆ ಗೊತ್ತಿಲ್ಲ, ಪಾಪ ಅವರು ಏನಕ್ಕ ನೀನು ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗು ಮಾಡೋದು ತೋರಿಸಿ ಅದು ಬಿಟ್ಟು ಏನೇನೋ ಹೇಳ್ತಾ ಇದ್ದೀರಲ್ಲ ಅಂತ ಅನ್ಕೋಬೇಡಿ. ಬಟ್ಟು ಇಂಥವು ಇರಬೇಕು. ಕೆಲವೊಂದು ಸಲ ಈ ಥರದ್ದು ವೀಡಿಯೋ ಹಾಕಿದರೆ ಮುಂದೆ ತಪ್ಪುಗಳು ಮಾಡಿರ್ತಾರಲ್ವಾ, ಮಾಡೋಕ್ಕಿಂತ ಮುಂಚೆ ಅರಿವಾಗುತ್ತೆ. ಅದಕ್ಕೋಸ್ಕರ ಈ ಥರದ ವೀಡಿಯೋಗಳು ಸ್ವಲ್ಪ ಮಿಡ್ಲಲ್ಲಿ ಇದ್ದೇ ಇರಬೇಕಮ್ಮ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಟಾಪಿಕನ್ನು ತೊಗೋಬೇಕು. ಟಾಪಿಕಲ್ಲ ಇದು, ನಡೆದಿರೋ ಘಟನೆಗಳು ಫುಲ್ ಯೂಟ್ಯೂಬ್ ತುಂಬ ಇದೆ ಹಾಗೆ ಆಗಿದೆ. ಜಡ ಜ ಜಡಗಳ ಜಗಳ ಅದು ಇದು ಅಂತ ಏನೇನೋ ಆಗ್ತಾಯಿದೆ. ಆಗಲಿ, ಇದು ಇಲ್ಲಿಗೆ ಅಂತ್ಯ ಆಗಬೇಕು ಅಂತಂದರೆ ಒಂದೇ ಒಂದು ಮಾತು, ಅವರು ಸಾರಿ ಕೇಳಿದರೆ ಮುಗ್ದೇ ಹೋಯಿತು. ಆಯಿತು, ಓಕೆ. ಒಬ್ರು ಕಮೆಂಟ್ ಹಾಕಿದರು ಅಂತಂದಲ್ವ, ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ ಮಾತು ಪಾಪ. ಅದು ಗಲೀಜು ಇರ್ತಾರಲ್ವ, ಅವ್ರುಗಳ ಬಾಯಲ್ಲಿ ಬರುವಂಥ ಪದಗಳು ನಮ್ಮಂಥವ್ರ ಬಾಯಲ್ಲಿ ಬರೋದು ಬೇಡ ಖಂಡಿತವಾಗ್ಲೂ ಅಂತ. ಅದಕ್ಕೋಸ್ಕರ ನಾನು ಇಲ್ಲಿ ಕಮೆಂಟನ್ನು ಡಿಲೀಟ್ ಮಾಡ್ಕೊಳ್ಳಿ, ಆ ಥರದ್ದು ವಿಡಿಯೋ ಕಮೆಂಟನ್ನು ಹಾಕೋಕ್ಕೆ ಹೋಗ್ಬೇಡಿ. ಜೊತೆಗೆ ಅವರು ತೆಳ್ಳಗಿರಲಿ, ಬೆಳ್ಳಗಿರಲಿ, ಕಪ್ಪಗಿರಲಿ, ಕುರುಪಿಯಾಗಿರಲಿ, ಏನಾದರೂ ಆಗಿರಲಿ, ಬಟ್ ಅದು ಪರ್ಸ್ನಲ್ ವಿಷಯ. ಬಟು ನಾವು ಮಾತಾಡುವಂಥ ಒಂದು ಅರ್ಹತೆ ನಮಗಿಲ್ಲ. ನಮಗೆ ಅಲ್ಲಿ ಏನಪ್ಪ ಅಂತಂದರೆ ತಪ್ಪು ಸರಿ ಅವೆರಡನ್ನು ಮಾತಾಡಬೇಕು ಹೊರತಾಗಿ ಅವ್ರ ಪರ್ಸ್ನಲ್ ವಿಷಯ ನಮಗೆ ಬೇಡವೇ ಬೇಡ. ಇದು ಅವರು ಇಬ್ಬರಲ್ಲೇ ಬಗೆಹರಿಸ್ಕೊಂಡಿದ್ರೆ ಮುಗ್ದೇ ಹೋಗಿತ್ತು.
ಇನ್ನೊಬ್ಬರಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಬಟ್ ಇಲ್ಲಿ ಪಬ್ಲಿಕ್ಕಿಗೆ ಬಂದಿದೆ ಅಂತಂದರೆ ಇದು ಎಲ್ಲರದು ನೋಡಲೇಬೇಕಾದಂಥ ವೀಡಿಯೋ, ಎಲ್ಲರೂ ಮಾಡಲೇಬೇಕಾದಂಥ ವೀಡಿಯೋ, ಓಕೆನಾ? ಇದು ಅದರಲ್ಲೂ ಬರೀ ಅವ್ರಿಗಷ್ಟೇ ಬೈಯ ಬೈದಿಲ್ಲ, ಉತ್ತರ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಬೈದಿದ್ದಾರೆ. ಓಕೆ, ಆ ಒಂದು ಬೈದಿದ್ದಕ್ಕೆ ಉತ್ತರ ನನ್ನ ವಿಡಿಯೋದಲ್ಲಿ ಸಿಕ್ತೋ ಏನೋ ಅಂತ ಗೊತ್ತಿಲ್ಲ. ನನಗೆ ಅನಿಸಿದ್ದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಹಾಗೆ ನನ್ನ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಕಂಪ್ಲೀಟಾಗಿ ಮುಗೀತು. ಅಂದರೆ ಸ್ವಲ್ಪ ನಿನ್ನೆ ಸ್ಟಿಚ್ ಮಾಡಿದ್ದೆ ಸ್ನೇಹಿತರೆ, ಇವಾಗ ಸ್ವಲ್ಪ ಮಿಕ್ಕಿತ್ತಲ್ವ, ಸ್ಲೀವ್ಸ್ ಅಷ್ಟೇ ಹಚ್ಚಬೇಕಿತ್ತು. ಅದೊಂದು ಸ್ವಲ್ಪ ಸ್ಲೀವ್ಸ್ ಅಟ್ಯಾಚ್ ಮಾಡ್ತಾ ಮಾಡ್ತಾ ಈ ಒಂದು ವಿಡಿಯೋನ ಮುಗಿಸಿದ್ದೆ. ಹಂಗೆ ವಾಯ್ಸ್ ಓವರ್ ಕೊಡೋಣ ಇದ್ರ ಬಗ್ಗೆ ಅಂತಂದ್ಬಿಟ್ಟು ಮಾತಾಡಿದ್ದು. ಬಟ್ ಬರೀ ಮಾತಾಡಿದ್ದೆಲ್ಲ, ಇದ್ರ ಇದಕ್ಕೊಂದು ಅಂತ್ಯ ಆಗಬೇಕು. ಅಂತ್ಯ ಆಗಬೇಕಂದ್ರೆ ಏನು ಮಾಡಬೇಕು? ಒಂದೇ ಒಂದು ಸಾರಿ ಕೇಳಿದರೆ ಮುಗಿದೇ ಹೋಯಿತು. ಜೊತೆಗೆ ನನ್ನ ಒಂದು ಬ್ಲೌಸ್ ಕೂಡ ಕಂಪ್ಲೀಟಾಗಿ ಮುಗ್ದೇ ಹೋಯಿತು ಸ್ನೇಹಿತರೆ. ಓಕೆ, ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching. ಹಂಗೆ ನೆಕ್ಸ್ಟ್ ವೀಡಿಯೋ ಒಂದು ಕಾಟನ್ ಬ್ಲೌಸ್ ಇದೆ ಸ್ನೇಹಿತರೆ, ಅದು ಪಫ್ ಸ್ಲೀವ್ಸ್ ಸ್ಟಿಚ್ ಮಾಡಬೇಕು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಟ್ಟಿಂಗು ಸ್ಲೀವ್ಸ್ ಅಷ್ಟೇ ಶೇರ್ ಮಾಡ್ಕೊತೀನಿ. ಅದನ್ನು ಯಾರಿಗೆಲ್ಲ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ತಿಳಿಸೋದೇನು ನಾಳೆ ಕೂಡ ಶೇರ್ ಮಾಡ್ಕೊತೀನಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತಂದ್ಬಿಟ್ಟು. ಓಕೆ, ನೋಡಿದ್ರ ಈ ರೀತಿ ಬ್ಲೌಸನ್ನು ರೆಡಿ ಆಯಿತು. Thank you, thank you for watching.